ಆತ್ಮೀಯ ವಿದ್ಯಾರ್ಥಿಗಳೇ, ಈ ದಿನ ನಾವು ಸಮಾಜ ವಿಜ್ಞಾನದ ವ್ಯವಹಾರ ಅಧ್ಯಯನದಲ್ಲಿ ಬರುವಂತಹ ಗ್ರಾಹಕರ ಶಿಕ್ಷಣ ಮತ್ತು ರಕ್ಷಣೆ ಅಧ್ಯಾಯಕ್ಕೆ ಸಂಬಂಧಪಟ್ಟಂಥ ಬಹುಮುಖ್ಯ ಸಂಭವನೀಯ ಪ್ರಶ್ನೆಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಉತ್ತರಗಳನ್ನು ಯಾವ ರೀತಿ ಬರಿಬೇಕು ಅನ್ನೋದನ್ನು ಈ ಅಧ್ಯಾಯದಲ್ಲಿ ನೋಡೋಣ. 2 ಅಂಕದ ಪ್ರಶ್ನೆಗಳನ್ನು ಮತ್ತು 3 ಅಂಕದ ಪ್ರಶ್ನೆಗಳನ್ನು ಈ ಅಧ್ಯಾಯದಲ್ಲಿ ಕೇಳುವಂಥ ಸಾಧ್ಯತೆ ಇದೆ. ಈಗಾಗಲೇ ನಾವು 1 ಅಂಕದ ಮತ್ತು ಬಹು ಆಯ್ಕೆ ಪ್ರಶ್ನೆಗಳನ್ನು ನೋಡಿದ್ದೀವಿ. ಈಗ ಮುಖ್ಯವಾದಂಥ ಪ್ರಶ್ನೆಗಳು ಈ ಅಧ್ಯಾಯದಲ್ಲಿ ಬರುವಂಥದ್ದು ಒಂದೊಂದಾಗಿ ನೋಡೋಣ. ಗ್ರಾಹಕ ಸಂರಕ್ಷಣಾ ಕಾಯ್ದೆಯ ಉದ್ದೇಶಗಳು ಏನೇನು? 1986ರಲ್ಲಿ ಜಾರಿಗೆ ಬಂದಂಥ ಗ್ರಾಹಕರ ಸಂರಕ್ಷಣಾ ಕಾಯ್ದೆಯ ಉದ್ದೇಶಗಳನ್ನು ಒಂದೊಂದಾಗಿ ನೋಡಿ. ಸಂರಕ್ಷಣೆ ಗುಣಮಟ್ಟಕ್ಕೆ ಪ್ರಾಶಸ್ತ್ಯ ನೀಡುವುದು, ಅಂದರೆ ಇಲ್ಲಿ ಗ್ರಾಹಕರ ಸಂರಕ್ಷಣೆ ಮಾಡುವಂಥದ್ದು ಮತ್ತು ವಸ್ತುಗಳ ಗುಣಮಟ್ಟಕ್ಕೆ ಪ್ರಾಶಸ್ತ್ಯ ನೀಡುವಂಥದ್ದು. 2, ಅನುಚಿತ ವ್ಯವಹಾರ ಪದ್ಧತಿಗೆ ತಡೆಯನ್ನು ನೀಡುವಂಥದ್ದು. ವಸ್ತುಗಳ ಗುಣಮಟ್ಟದ ಮೇಲೆ ನಿಗಾ ವಹಿಸುವಿಕೆ, ಜನರಲ್ಲಿ ಜಾಗೃತಿ ಮೂಡಿಸುವಂಥದ್ದು. ಅದೇ ರೀತಿಯಾಗಿ ಗ್ರಾಹಕರ ಹಿತಾಸಕ್ತಿಯನ್ನು ರಕ್ಷಣೆ ಮಾಡುವಂಥದ್ದು, ವಸ್ತುವಿನ ಅಳತೆ, ತೂಕ, ಬೆಲೆಗಳ ಮೇಲೆ ನಿಗಾ ಮಾಡುವಿಕೆ, ಅದರ ಮೂಲಕ ಅವ್ಯವಹಾರಗಳನ್ನು ತಡೆಗಟ್ಟುವಂಥದ್ದು, ವಸ್ತು ಸೇವೆಗಳಿಂದ ತೊಂದರೆಗೆ ಸೂಕ್ತ ಪರಿಹಾರವನ್ನು ನಮ್ಮ ಗ್ರಾಹಕರಿಗೆ ಕೊಡಿಸುವಂಥದ್ದು, ಅಪಾಯಕಾರಿ ವಸ್ತುಗಳ ತಯಾರಿ ಮತ್ತು ಮಾರಾಟವನ್ನು ತಡೆಯುವಂಥದ್ದು. ಅದೇ ರೀತಿಯಾಗಿ ಇಷ್ಟೆಲ್ಲ ಉದ್ದೇಶಗಳಿಟ್ಟುಕೊಂಡು 1986ರಲ್ಲಿ ನಮ್ಮ ಭಾರತ ಸರ್ಕಾರ ಈ ಕಾಯ್ದೆಯನ್ನು ಜಾರಿಗೆ ತಂದಿದೆ. ಇನ್ನು ಮತ್ತೊಂದು ಈ ಅಧ್ಯಾಯದಲ್ಲಿ ಬರುವಂಥ ಪ್ರಶ್ನೆ ಅಂತ ಹೇಳಿದ್ರೆ, ಗ್ರಾಹಕರ ಸಂರಕ್ಷಣೆ ಕಾಯ್ದೆಯು ಗ್ರಾಹಕರಿಗೆ ನೀಡಿದಂಥ ಹಕ್ಕುಗಳು ಯಾವ್ಯಾವು ಅಥವಾ ಗ್ರಾಹಕರ ಹಿತಾಸಕ್ತಿಯನ್ನು ಯಾವ ರೀತಿ ಕಾಪಾಡುತ್ತೆ ಅನ್ನುವಂಥ ಪ್ರಶ್ನೆ ಪರೀಕ್ಷೆಯಲ್ಲಿ ಕೇಳ್ತಾನೆ. ಒಂದು, ಮಾಹಿತಿ ಪಡೆಯುವಂಥ ಹಕ್ಕು, ವಸ್ತುವಿಗೆ ಸಂಬಂಧಪಟ್ಟಂಥ ಮಾಹಿತಿ ಪಡೆಯುವಂಥ ಹಕ್ಕು ಪ್ರತಿಯೊಬ್ಬ ಗ್ರಾಹಕನಿಗೆ ಇದೆ. ವಸ್ತುಗಳನ್ನು ಆಯ್ಕೆ ಮಾಡಿಕೊಳ್ಳುವಂಥ ಹಕ್ಕು ಕೂಡ ಇಲ್ಲಿ ಗ್ರಾಹಕರಿಗೆ ಇರುವಂಥದ್ದು. ವಸ್ತುಗಳ ಬಗ್ಗೆ ಆಲಿಸುವ ಹಕ್ಕು, ಗ್ರಾಹಕ ಏನು ಕೇಳ್ತಾನೆ ವಸ್ತುವಿನ ಬಗ್ಗೆ ಅದನ್ನು ಮಾರಾಟಗಾರ ಹೇಳಬೇಕು ಅನ್ನುವಂಥದ್ದು. ಶೋಷಣೆ ವಿರುದ್ಧ ಪರಿಹಾರ ಕೇಳುವಂಥ ಹಕ್ಕು ಕೂಡ ನಮ್ಮ ಗ್ರಾಹಕರಿಗೆ ನೀಡಲಾಗಿದೆ. ಅದೇ ರೀತಿಯಾಗಿ ಗ್ರಾಹಕರ ಶಿಕ್ಷಣದ ಹಕ್ಕು ಕೂಡ ಇದೆ. ಮತ್ತು ವಂಚನೆ ಅಥವಾ ಮೋಸದ ವಿರುದ್ಧದ ಹಕ್ಕು ಕೂಡ ಈ ಒಂದು ಗ್ರಾಹಕರ ಸಂರಕ್ಷಣಾ ಕಾಯ್ದೆ ನಮ್ಮ ಗ್ರಾಹಕರಿಗೆ ನೀಡುತ್ತದೆ. ಜೀವನ ರೀತಿಗಳನ್ನು ಉತ್ತಮಪಡಿಸಿಕೊಳ್ಳುವಂಥ ಹಕ್ಕು ಕೂಡ ಇದೆ. ಜೊತೆಗೆ ಗ್ರಾಹಕರ ಜೀವನ ಮತ್ತು ಆಸಕ್ತಿಗೆ ಸಂರಕ್ಷಿಸುವ ಹಕ್ಕು ಕೂಡ ಈ ಒಂದು ಗ್ರಾಹಕರ ಸಂರಕ್ಷಣಾ ಕಾಯ್ದೆ ನಮ್ಮ ಗ್ರಾಹಕರಿಗೆ ನೀಡುತ್ತೆ. ಇಷ್ಟೆಲ್ಲ ಹಕ್ಕುಗಳನ್ನು ಗ್ರಾಹಕರ ಸಂರಕ್ಷಣಾ ಕಾಯ್ದೆಯು ಗ್ರಾಹಕರಿಗೆ ನೀಡಿದೆ.
ಇದು ಅಲ್ಲದೆ ಈ ಅಧ್ಯಾಯದಲ್ಲಿ ಬರಬಹುದಾದಂತಹ ಮತ್ತೊಂದು ಸಂಭವನೀಯ ಪ್ರಶ್ನೆ ಅಂತ ಹೇಳಿದ್ರೆ, ಗ್ರಾಹಕ ನ್ಯಾಯಾಲಯಕ್ಕೆ ದೂರು ಸಲ್ಲಿಕೆಯಲ್ಲಿ ಇರಬೇಕಾದ ಅಂಶಗಳನ್ನು ಪಟ್ಟಿ ಮಾಡಿ ಅಂತ ಹೇಳ್ತಾನೆ. ಅಂದರೆ ಒಬ್ಬ ಗ್ರಾಹಕ ತನಗೆ ನಷ್ಟ ಆಗಿದೆ ಅಂತೇಳಿ ನ್ಯಾಯಾಲಯಕ್ಕೆ ದೂರು ನೀಡಬೇಕಾದ್ರೆ ಏನೆಲ್ಲ ಅಂಶಗಳು ಇರಬೇಕು ಅನ್ನೋದನ್ನು ನೋಡ್ರಿ ಒಂದೊಂದಾಗಿ. ಅವ ನೀಡುವಂಥ ದೂರು ಕೈ ಬರಹ ಅಥವಾ ಬೆರಳಚ್ಚಿನಲ್ಲಿ ಇರಬೇಕಂತ ಹೇಳ್ತಾರೆ. ದೂರುದಾರನ ಪೂರ್ಣ ವಿಳಾಸ, ಅವನ ಹೆಸರು, ತಂದೆ ಹೆಸರು, ಎಲ್ಲಿ ಅಡ್ರೆಸ್ ಇದೆ ಅದು, ಮತ್ತು ಯಾರಿಂದ ನಷ್ಟಕ್ಕೊಳಗಾಗಿದ್ದಾನೆ ಆ ಪೂರೈಕೆದಾರ ಅಥವಾ ವ್ಯಾಪಾರಿಯ ಪೂರ್ಣ ಮಾಹಿತಿ ಕೂಡ ಕೊಡಬೇಕಾಗತ್ತೆ. ನಷ್ಟವಾದ ವಸ್ತುವಿನ ಮಾಹಿತಿ ಮತ್ತು ಅದರ ಬೆಲೆ ಎಷ್ಟಿತ್ತು ಅನ್ನೋದನ್ನು ಕೊಡಬೇಕಾಗತ್ತೆ. ಆ ವಸ್ತುವಿಗೆ ಸಂಬಂಧಪಟ್ಟಂಥ ರಶೀದಿ ಅಥವಾ ಬಿಲ್ಲು ಇದು ಕೂಡ ನ್ಯಾಯಾಲಯಕ್ಕೆ ಸಲ್ಲಿಸಬೇಕಾಗತ್ತೆ. ಈ ದೂರಿಗೆ ಯಾವುದೇ ರೀತಿಯಾದಂಥ ಶುಲ್ಕ ಇರುವುದಿಲ್ಲ. ಫ್ರೀಯಾಗಿ ನಾವು ಕಂಪ್ಲೇಂಟನ್ನು ರಿಜಿಸ್ಟ್ರೇಷನ್ ಮಾಡ್ಬೋದು. ಗ್ರಾಹಕನೇ ನೇರವಾಗಿ ವಾದಿಸಬಹುದು. ಕೋರ್ಟ್ ಅಂದಮೇಲೆ ವಕೀಲಿಗೆ ಇಡಬೇಕನ್ನುವಂಥ ಪ್ರಶ್ನೆ ಬರುತ್ತೆ, ಆದರೆ ಇಲ್ಲಿ ಅದು ಬರುವುದಿಲ್ಲ. ಯಾಕಂತ ಹೇಳಿದ್ರೆ ಗ್ರಾಹಕ ತಾನೇ ಸ್ವತಃ ನೇರವಾಗಿ ತನ್ನ ನಷ್ಟದ ಬಗ್ಗೆ ಮಾತಾಡಿ ಪರಿಹಾರನ ಪಡೆದುಕೊಳ್ಬೋದು. ಅಂದರೆ ತಾನೇ ವಕೀಲನಾಗಿ ವಾದವನ್ನು ಮಂಡಿಸಬಹುದು. ಇಷ್ಟು ಪ್ರಶ್ನೆಗಳು ಇದರಲ್ಲಿ ಮುಖ್ಯವಾಗಿ ಬರುವಂಥದ್ದು. ಈ ವಿಡಿಯೋ ನಿಮಗೆ ಲೈಕ್ ಆದರೆ ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅಭಿಪ್ರಾಯವನ್ನು ತಿಳಿಸಿ, ಒಂದು ಲೈಕ್ ಬಟನ್ ಒತ್ತಿ ಅಂತ ಹೇಳ್ತಾ ಎಲ್ಲರಿಗೆ.